ಓಂಕಾರವನ್ನು ನೀವೆಲ್ಲರೂ ಕೂಡ ಎಷ್ಟು ಜನ ಕುಳ್ತೀರಿ ಅಷ್ಟೇ ಜನ ಹೇಳ್ರಿ. ನಾವು ಹೇಳೋ ಮುಂದೆ ಹೇಳ್ಬೇಡ್ರಿ, ಗವಾಯಿಗಳು ಹೇಳೋ ಮುಂದೆ ನೀವೆಲ್ಲರೂ ಹೇಳ್ರಿ. ಕಣ್ಣು ಮುಚ್ಕೋರಿ ಎಲ್ಲರೂ ನೀವು. ಓ ಓ ತ್ರೈಲೋಕ್ಯ ಸಂಪದಾಲೇಖ್ಯ ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹುಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣಿಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಶುಭ ಸಾಂಬ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ. ಶುಭ ಸಾಂಬ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಆ ಆ
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ದಯಾ ಕೈ ಇದಾವಲ್ಲ, ಕೈ ಸೌಂಡ್ ಬರ್ಬೇಕು.
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ಪರಮ ಸ್ವರೂಪನು ತಾನಂತೆ ಅರಿಯಲು ಭಕ್ತಿಯು ಬೇಕಂತೆ. ಪರಮ ಸ್ವರೂಪನು ತಾನಂತೆ ಅರಿಯಲು ಭಕ್ತಿಯು ಬೇಕಂತೆ. ಒಲಿದರೆ ಪಾವನನವನಂತೆ, ಸಂಸಾರದ ಭಯ ಅವಗಿಲ್ಲಂತೆ. ದಯಾ
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ಗುರುವಿಗೆ ಸಮನಾರಿಲ್ಲಂತೆ, ಗುರುಪಾದವ ನಂಬಿರಬೇಕಂತೆ. ಗುರುವಿಗೆ ಸಮನಾರಿಲ್ಲಂತೆ, ಗುರುಪಾದವ ನಂಬಿರಬೇಕಂತೆ. ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ. ದಯಾ
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ಪಾಪಿಗೆ ತಾಬಹುದೂರಂತೆ, ದುರ್ಮಾರ್ಗಿಗೆ ಕಾಣನು ಗುರುವಂತೆ. ಪಾಪಿಗೆ ತಾಬಹುದೂರಂತೆ, ದುರ್ಮಾರ್ಗಿಗೆ ಕಾಣನು ಗುರುವಂತೆ, ಕುಟಿಲರಿಗೊಲೆಯನು ತಾನಂತೆ, ಕುಹಕಿಗೆ ಎಂದು ಸಿಗನಂತೆ. ದಯಾಮಯ ಗುರು ಕರುಣಾಮಯ,
ಕರುಣಾಮಯ ಗುರು ಪ್ರೇಮಾಮಯ.
ಶರಣಾಗತರನು ಕಾಯುವನು, ಪರಮಾನಂದವನುಣಿಸುವನು. ಶರಣಾಗತರನು ಕಾಯುವನು, ಪರಮಾನಂದವನುಣಿಸುವನು. ನಿಜ ಭಕ್ತಿಗೆ ಗುರು ತಲೆ ಭಾಗುವನು, ಭವ ಜಲಧಿಯ ದಾಟಿಸಿ ಕಾಯುವನು. ದಯಾ
ಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ಬಂದಷ್ಟು ಹೇಳ್ರಿ, ಬಂದಷ್ಟು. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ದಯಾ
ಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ಜ್ಞಾನವೇ ತನ್ನುಸಿರಾಗಿಹುದು, ಉಸುರಲು ಪಾವನವಾಗುವುದು. ಜ್ಞಾನವೇ ತನ್ನುಸಿರಾಗಿಹುದು, ಉಸುರಲು ಪಾವನವಾಗುವುದು. ಸೇವೆಯ ಸಾಧನೆಯಾಗಿಹುದು, ಗುರು ಕರುಣೆಯು ಧನ್ಯನ ಮಾಡುವುದು. ದಯಾ
ಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ನಾನೇನೆಂಬುದನಳಿಯಂದ ಮದಮಾತ್ಸರಗಳ ನೀ ಸುಡು ಎಂದ. ಜ್ಞಾನಿನೆಂಬುದನಳಿಯಂದ ಮದಮಾತ್ಸರಗಳ ನೀ ಸುಡು ಎಂದ. ದುರುಳರಿಗೆ ತಾಧೋರೆಂದ, ದುರಹಂಕಾರಿಗೆ ತಾಸಿಗಲಂದ. ದಯಾಮಯ ಗುರು ಕರುಣಾ
ಮಯ ಕರುಣಾಮಯ ಗುರು ಪ್ರೇಮಾಮಯ.
ಅಚ್ಯುತ ಅನಂತ ಶ್ರೀ ಗುರುವೇ, ಚಿನ್ಮಯ ಚಿದ್ಗನ ನೀ ಗುರುವೇ. ಅಚ್ಯುತ ಅನಂತ ಶ್ರೀ ಗುರುವೇ, ಚಿನ್ಮಯ ಚಿದ್ಗನ ನೀ ಗುರುವೇ. ಗುರು ಸಿದ್ಧಲಿಂಗನೆ ಬಾ ಗುರುವೇ, ಕರ ಜೋಡಿಸಿ ನಾ ಶಿರ ಭಾಗುವೆನೋ. ದಯಾ
ಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ಸದ್ಗುರು ದೊರೆಯೋದು ದುರ್ಲಭವೋ, ದೊರೆತರೆ ಜನ್ಮವು ಪಾವನವೋ. ಸದ್ಗುರು ದೊರೆಯೋ ದುರ್ಲಭವೋ, ದೊರೆತರೆ ಜನ್ಮವು ಪಾವನವೋ. ಸಾರುತ್ತಲಿರುವವು ಶಾಸ್ತ್ರಗಳು ಗುರು ಪರಮೇಶ್ವರನು ಅಹುದೆಂದೋ. ದಯಾ
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಪರಮ ಸ್ವರೂಪನು ತಾನಂತೆ ಅರಿಯಲು ಭಕ್ತಿಯು ಬೇಕಂತೆ. ಪರಮ ಸ್ವರೂಪನು ತಾನಂತೆ ಅರಿಯಲು ಭಕ್ತಿಯು ಬೇಕಂತೆ. ಒಲಿದರೆ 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 ಪಾವನ ನವನಂತೆ, ಸಂಸಾರದ ಭಯವ ಇಲ್ಲಂತೆ. ದಯಾ ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ದಯಾಮಯ ಗುರು
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ಗುರು ಪ್ರೇಮಾಮಯ, ಗುರು ಪ್ರೇಮಾಮಯ, ಗುರು ಪ್ರೇಮಾಮಯ. ರೇಣುಕಾದಿ ಪಂಚಾಚಾರ್ಯರನ್ನು ಎನ್ನ ಮನೋಭೂಮಿಕೆಯಲ್ಲಿ ಸ್ಥಾಪನೆ ಮಾಡಿಕೊಂಡು ಆರಾಧ್ಯ ಗುರುದೇವರನ್ನು ಸ್ಮರಣೆ ಮಾಡಿ ನಿಚ್ಚವನಹಳ್ಳಿಯ ಎಲ್ಲ ದೈವ ದೇವರುಗಳನ್ನು ಸ್ಮರಿಸಿಕೊಂಡು ನಿಚ್ಚವನಹಳ್ಳಿಯ ಹಾಲಸ್ವಾಮಿ ಬೃಹನ್ಮಠ ಜಂಗಮ ಕ್ಷೇತ್ರದಲ್ಲಿ ಮುಳ್ಳುಗದ್ದೆಯ ಉತ್ಸವ ಮತ್ತು ಜಾತ್ರೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂಥ ಮಹಾಶಿವಶರಣೆ ಗುಡ್ಡಾಪುರ ದಾನಮ್ಮ ತಾಯಿಯ ಎರಡನೇ ದಿವಸದ ಈ ಪ್ರವಚನ ಸಮಾರಂಭದ ಸಾನ್ನಿಧ್ಯವನ್ನು ಅನುಗ್ರಹಿಸಿರುವ ಲಿಂಗಪೂಜಾ ನಿಷ್ಠರು, ಜಂಗಮ ಪ್ರೇಮಿಗಳು, ಭಕ್ತ ಪ್ರೇಮಿಗಳಾಗಿರುವ ಪುರಾಣ ಪ್ರವಚನಗಾರರೂ ಆಗಿರುವ ಮನ್ನಿರಂಜನ ಪ್ರಣಮ ಸ್ವರೂಪಿ ಚನ್ನಬಸವ ಶಿವಯೋಗಿ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ ಈ ಕಾರ್ಯಕ್ರಮದ ರೂವಾರಿಗಳು ಈ ನಿಚ್ಚವನಹಳ್ಳಿಯನ್ನ ಉಚ್ಚವನಹಳ್ಳಿಯನ್ನಾಗಿ ಮಾಡಿರುವ ಹಾಗೂ ಭಕ್ತಾನು ರಾಗಿಗಳಾಗಿರುವ ಸದ್ಗುರು ಶಿವಯೋಗಿ ಹಾಲಸ್ವಾಮಿಗಳಲ್ಲಿ ಶರಣಾರ್ಥಿಗಳನ್ನು ಹೇಳಿ, ಸಂಗೀತ ಕಲಾ ಬಳಗವೇ, ಗ್ರಾಮದ ಜಂಗಮಾಮೂರ್ತಿಗಳೇ, ಗ್ರಾಮದ ಸಮಸ್ತ ಸದ್ಭಕ್ತರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದ ದಿವ್ಯ ಚೇತನಕ್ಕೆ ಶರಣು ಶರಣಾರ್ಥಿಗಳು. ನಾವೆಲ್ಲ ನಿನ್ನೆಯಿಂದ ದಾನಮ್ಮ ತಾಯಿಯ ಪ್ರವಚನವನ್ನ ರಾಮಘಟ್ಟದ ಪರಮಪೂಜ್ಯರ ಸಾನ್ನಿಧ್ಯದಲ್ಲಿ ಪ್ರಾರಂಭಗೊಂಡಿದೆ. ಈ ಪ್ರವಚನಗಳನ್ನ ಹಚ್ಚುವುದರಿಂದ ಏನಾಗ್ತದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ತಿಳಿದುಕೊಂಡ್ರೆ ಬಹುತೇಕ ಪ್ರವಚನಗಳು ಮನುಷ್ಯನನ್ನ ಸನ್ಮಾರ್ಗದತ್ತ ಕರ್ಕೊಂಡು ಹೋಗ್ತವೆ. ಯೂಟ್ಯೂಬ್ನಲ್ಲಿ ಪ್ರವಚನಗಳು ಬರ್ತವೆ. ಯೂಟ್ಯೂಬ್ನಲ್ಲಿ ಪ್ರವಚನಗಳು ಬಂದ್ರೆ ಕೇಳಾಕ ಇಂಪಾಗ್ತದೆ ವಿನಃ ನೋಡ್ಲಿಕ್ಕಾಗೋದಿಲ್ಲ. ಪ್ರತ್ಯಕ್ಷವಾಗಿರುವಂಥದ್ದು ಯಾವಾಗಲೂ ಕೂಡ ಅದ್ಭುತವಾಗಿರುವಂಥ ಶಕ್ತಿಯನ್ನು ಕೊಡುತ್ತದೆ. ಬಹುತೇಕ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಆನ್ಲೈನ್ನಲ್ಲಿ ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಬರೋದಿಲ್ಲ ಗುರುಗಳಿಗೆ. ಹೋಗಿ ಅದರ ಮಸ್ತಕವನ್ನು ಮುಟ್ಟಿ ಅದಕ್ಕೆ ಸಂಸ್ಕಾರವನ್ನು ಕೊಟ್ಟಾಗ ಒಂದು ಕಲ್ಲು ಹೆಂಗ ವಿಗ್ರಹವಾಗ್ತದೆಯೋ, ನೇತ್ರ ದೃಷ್ಟಿ, ನೇತ್ರಮಿಲನ ಅಂತ ಅಲ್ಲಿ ಮಾಡ್ತಾರೆ. ಇಲ್ಲಿ ನೇರವಾಗಿ ನೇತ್ರ ದೃಷ್ಟಿಯಿಂದ ಪ್ರವಚನವನ್ನ ಕೇಳುವುದರಿಂದ ಮನುಷ್ಯ ಸನ್ಮಾರ್ಗದತ್ತಕ್ಕೆ ಬರ್ತಾನೆ. ಒಂದು ಕಾಲ್ಪನಿಕವಾದ ಒಂದು ದೃಷ್ಟಾಂತ, ಪ್ರವಚನ ಕೇಳೋದ್ರಿಂದ ಏನಾಗ್ತದೆ ಅನ್ನೋದಕ್ಕೆ ಕಾಲ್ಪನಿಕವಾದ ಒಂದು ದೃಷ್ಟಾಂತ. ಒಬ್ಬ ಪುಣ್ಯಾತ್ಮ ಹಿಂಗೆ ನಿಚ್ಚವನಹಳ್ಳಿಯ ಅಂತ ಗ್ರಾಮದಲ್ಲಿ ಗುರುಗಳನ್ನ ಕರೆಸಿ ಪ್ರವಚನಕ್ಕ ಪ್ರಾರಂಭ ಮಾಡಿದ್ರು. ಪ್ರವಚನ ಪ್ರಾರಂಭ ಮಾಡುವಂತ ಸಂದರ್ಭದಲ್ಲಿ ಅದಕ್ಕೊಂದು ಸಮಿತಿ ಅಂತ ಇರುತ್ತದೆ. ಆ ಸಮಿತಿಯವರು ಗುರುಗಳು ಹೇಳಿದ್ರು, ಬಂದವರಿಗೆ ಬರ್ರಿ ಅನ್ನಬೇಕು, ಅವ್ರನ್ನ ಕುಂದರಿಸ್ಬೇಕು, ಹೋಗುವ ಮುಂದೆ ಅವ್ರನ್ನ ಹೋಗಿ ಬರ್ರಿ ಅಂತ ಹೇಳ್ಬೇಕು. ಇದೊಂದು ಸಂಸ್ಕಾರ, ಪ್ರವಚನಕ್ಕೆ ಬಂದವ್ರಿಗೆ ಹೀಗೆ ಹೇಳಬೇಕು ಅನ್ನೋದೊಂದು ಸಂಸ್ಕಾರ ಹೇಳ್ಕೊಟ್ಟಿದ್ರು ಗುರುಗಳು. ಆ ಸಮಿತಿಯವರು ಯಥಾವತ್ತಾಗಿ ಆ ಬರುವಂತ ಭಕ್ತರನ್ನ ಹೇಗೆ ಒಂದು ದೊಡ್ಡ ಸಮಾರಂಭದ ವೇದಿಕೆ, ಸಾವಿರಾರು ಜನ ಕೂಡಿದ್ರು. ಬರೋರಿಗೆ ಆ ಸಮಿತಿಯವರು ಹೇಳ್ತಿದ್ರು ಬರ್ರಿಯಪ್ಪ ಅಂತ ಹೇಳ್ತಿದ್ರು. ಬರೋರಿಗೆ ಬರ್ರಿ ಅಂತ ಹೇಳ್ತಿದ್ರು. ಹೀಗೆ ಕುಂದಿರ್ಲಿಕ್ಕೆ ಹೇಗೆ ಹಾಸಿದಾರಲ್ಲ, ಹಿಂಗ ಹಾಸಿಗೆ ಹಾಸಿಗೆಯನ್ನ ಹಾಸಿದ್ರು, ಕುಳಿತುಕೊಳ್ಳ್ರಿ ಅಂತಿದ್ರು ಅವರಿಗೆ. ಆಮೇಲೆ ಪ್ರವಚನ ಮಂಗಲ ಆದ ಮೇಲೆ ಹೋಗಿ ಬರ್ರಿಯಪ್ಪ ಅಂತ ಹೇಳ್ತಿದ್ರು ಅವರು. ನಾ ಹೇಳೋದು ಅರ್ಥ ಆಯ್ತಲ್ಲ? ಮೂರು ಶಬ್ದಗಳು. ಬರೋ ಮುಂದ ಬರ್ರಿ ಅಂತಿದ್ರು, ಅವ್ರು ಗೌರವದಿಂದ ಕರೀತಿದ್ರು. ಗುರುಗಳು ಹಾಗೆ ಹೇಳಿದ್ರು. ಗುರುಗಳು ಸಂಸ್ಕಾರವನ್ನ ಕಲಿಸುವಂತ ಮಹಾಶಿವ ಪರಮಾತ್ಮ. ಜಗತ್ತಿನಲ್ಲಿ ಯಾರ ಜೊತೆ ಹೆಂಗ್ ನಡ್ಕೊಳ್ಳಬೇಕು ಅನ್ನೋದನ್ನ ಮೊದಲು ಕಲಿಸಿಕೊಡವನು ಗುರು. ತಾಯಿ ಮನೆಯಲ್ಲಿ ಕಲಿಸಿದ್ರೆ ಲೌಕಿಕ ಜಗತ್ತಿನಲ್ಲಿ ಬದುಕುವಂತ ಕ್ರಿಯೆಯನ್ನ ಕಲಿಸುವಂತವನೇ ಗುರುದೇವ. ಅವ್ರು ಹೇಳಿದಂಗ ಅವ್ರು ಮಾಡಿದ್ರು. ಬರ್ರಿಯಪ್ಪ, ಕುತ್ಕೋರಿ, ಹೋಗಿ ಬರ್ರಿ ಅಂತ ಮೂರು ಪದಗಳನ್ನು ಹೇಳಿದ್ರು. ಒಬ್ಬ ದೊಡ್ಡ ಶ್ರೀಮಂತ, ಬ್ಯಾಸ್ಗಿ ದಿವಸ ಏನಿರ್ತದ, ಚಳಿ ಇರ್ತದ, ಏನು ಸೆಕೆ ಇರ್ತದ. ಬೇಸಿಗೆ ದಿವಸ ಸೆಕೆ ಇರುತ್ತದೆ. ಬಹಳಷ್ಟು ಬೇಸಿಗೆ ಪ್ರವಚನ ಹಚ್ಚಿದ್ರು. ಅವ ಅದನ್ನ ಕೇಳಿದ. ಏನ್ ಕೇಳಿದ? ಅವಂಗ ಸ್ಮೃತಿಯೊಳಗೆ ಉಳಿತು. ಎಷ್ಟು ಚೆನ್ನಾಗಿ ವೇದಿಕೆಯನ್ನು ನಿರ್ಮಾಣ ಮಾಡಿದ್ದಾರೆ, ಎಷ್ಟು ಉತ್ತಮವಾಗಿ ಅವರಿಗೆ ಸಂಸ್ಕಾರ ಕೊಟ್ಟಿದ್ದಾರೆ. ಬಂದವರಿಗೆ ಬರ್ರಿ ಅಂದ್ರು, ಕುಳಿತುಕೊಳ್ಳ್ರಿ ಅಂದ್ರು, ಹೋಗ್ರಿ ಅಂದ್ರು. ಅವಾಗ ಇವಂಗ ಅದೇ ಉಳಿತು. ತಲೆ ದೊಡ್ಡದಾದ ಶಕ್ತಿ ಇದೆ. ಆ ಆಧ್ಯಾತ್ಮ ಎಲ್ಲಿದೆ ಅಂದ್ರೆ ಅದು ಭಾರತ ದೇಶದಲ್ಲಿರುವಂತ ಆಧ್ಯಾತ್ಮ ಪರದೇಶದಲ್ಲಿ ಇಲ್ಲ. ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರು ರಚಿಸಿರುವಂಥ ಶಿವಶರಣೆ ಗುಡ್ಡಾಪುರ ದಾನಮ್ಮ ಪುರಾಣದಲ್ಲಿ ಅವರು ಹೇಳುತ್ತಾರೆ, ಮೊಟ್ಟ ಮೊದಲು ಅವರು ಗುರುಸ್ತುತಿಯನ್ನು ಮಾಡುತ್ತಾರೆ. ಅಂದ್ರೆ ಜಗತ್ತಿನಲ್ಲಿ ಯಾವ್ರ ನೆಬಸ್ರಿ ಅವ್ರನ್ನ ಇರ್ಲಿ ಇರ್ಲಿ, ಗಲಾಟೆ ಮಾಡ್ಬೇಡ್ರಪ್ಪ, ಹಂಗಾಗಿ ಕುತ್ಕೋರಿ. ಹಾ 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 ಕರೆಕ್ಟ್ ಐತ್ ನೋಡು. ಹಾ ಕುತ್ಕೋರಪ್ಪ, ಚಾಕ್ಲೇಟ್ ಕೊಡ್ತೇವೆ ಆಮೇಲೆ ನಿಮಗೆಲ್ಲ ಚಾಕ್ಲೇಟ್ ಕೊನೆ ದಿವಸ. ಅಜ್ಜಾರ್ ಕಲಸ.
ಗುರು ಸ್ಮರಣೆಯನ್ನೇ ಮಾಡ್ತಾರೆ. ಜಗತ್ತಿನಲ್ಲಿ ಗುರು ಇಲ್ಲದೆ, ನಾನು ನಿನ್ನೆ ಹೇಳಿದೆ, ತೃಣಮಪಿ ನ ಚಲತಿ, ಭಗವಂತನ ಕೃಪೆ ಇಲ್ಲದ ಹುಲ್ಲು ಕಡ್ಡಿ ಹೆಂಗ ಅಳಗಾಡೋದಿಲ್ಲವೋ, ಈ ಆಧ್ಯಾತ್ಮದ ಶಕ್ತಿ, ಆಧ್ಯಾತ್ಮದ ಸೊಬಗು, ಆಧ್ಯಾತ್ಮದ ವಿಕಾಸತೆ ಆಗಬೇಕಾದ್ರೆ ಒಬ್ಬ ಸದ್ಗುರುನಾಥ ಬೇಕು. ಸದ್ಗುರುನಾಥ ಇಲ್ಲ ಅಂದ್ರೆ ವ್ಯಕ್ತಿ ವ್ಯಕ್ತಿಯಾಗೇ ಇರ್ತಾನೆ, ವ್ಯಕ್ತಿ ಶಕ್ತಿ ಆಗೋದಿಲ್ಲ. ವ್ಯಕ್ತಿ ಶಕ್ತಿ ಆಗ್ಬೇಕಾದ್ರೆ ಆ ಶಕ್ತಿನೇ ಗುರು ಸ್ವರೂಪದಲ್ಲಿ ಇರುತ್ತದೆ. ಜಗತ್ತಿನಲ್ಲಿ ಇವತ್ತು ದೊಡ್ಡ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ ಅಂದ್ರೆ ಅವರ ಹಿಂದೆ ಹಿನ್ನೆಲೆಯಾಗಿ ಒಬ್ಬ ಗುರುವಿನ ಅಂತರಂಗದ ಆಶೀರ್ವಾದ ಇರುತ್ತದೆ. ಯಾವುದೇ ಕಾರ್ಯವನ್ನ ಮಾಡಬೇಕಾದ್ರೆ ಮೊಟ್ಟ ಮೊದಲು ನಾವು ಗುರುಸ್ಮರಣೆಯನ್ನು ಮಾಡ್ತೇವೆ. ಪಂಡಿತ ಪುಟ್ಟರಾಜ ಕವಿಗವಾಯಿಗಳು ತಮ್ಮ ಗ್ರಂಥದ ರಚನೆ ಆರಂಭದಲ್ಲಿ ಗುರುಸ್ಮರಣೆಯನ್ನು ಮಾಡುತ್ತಾರೆ. ಗುರುವಿನಿಂದ ಅಧಿಕವಾವುದೂ ಇಲ್ಲ ಅನ್ನುವಂಥ ಸ್ಮರಣೆಯನ್ನ ಮಾಡಿ ಲಿಂಗ ಧ್ಯಾನವನ್ನ ಮಾಡ್ತಾರೆ. ಎಲ್ಲ ದಾರ್ಶನಿಕರ ಸ್ಮರಣೆಯನ್ನ, ಪಂಚಾಚಾರ್ಯರ ಸ್ಮರಣೆಯನ್ನ ಮಾಡ್ತಾ ಮಾಡ್ತಾ ನಮ್ಮ ಭಾರತ ದೇಶದ ಸೊಬಗನ್ನ, ಭಾರತ ದೇಶದ ಇತಿಹಾಸವನ್ನ, ಭಾರತ ದೇಶದ ಭಕ್ತಿಯನ್ನ ಅವರು ಈ ಗ್ರಂಥದಲ್ಲಿ ಉಲ್ಲೇಖಪಡಿಸುತ್ತಾರೆ. ಭಾರತ ದೇಶ ನಮ್ಮ ಜಗತ್ತಿನಲ್ಲಿ ರಾಷ್ಟ್ರಗಳು ಸುಮಾರು ಎರಡು ನೂರಕ್ಕೂ ಅಧಿಕವಾಗಿರುವಂತ ರಾಷ್ಟ್ರಗಳಿದೆ. ಒಂದು ನೂರ ಎಂಬತ್ತೆರಡರಿಂದ ಎರಡು ನೂರಕ್ಕೂ ಅಧಿಕವಾಗಿರುವಂತ ರಾಷ್ಟ್ರಗಳನ್ನು ನಾವು ಕಾಣುತ್ತೇವೆ. ಎರಡು ನೂರ ಅಧಿಕವಾಗಿರುವಂತ ರಾಷ್ಟ್ರಗಳಲ್ಲಿ ದೇವರನ್ನ, ದೇಹವನ್ನೇ ದೇವರನ್ನಾಗಿಸಿಕೊಂಡು ಭೂಮಿಯನ್ನ ದೇವರು ಅಂತ ತಿಳ್ಕೊಂಡಿರುವಂತ ದೇಶ ಯಾವುದು ಅಂದ್ರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ, ಹೆಮ್ಮೆಯ ಭಾರತ ದೇಶ. ಭಾರತ ದೇಶ ಅಂದ್ರೆ ಇಡೀ ಜಗತ್ತು ತಲೆಬಾಗ್ತದೆ. ಎದಕ್ಕೆ? ಅಮೇರಿಕಕ್ಕೆ ತಲೆಬಾಗ್ತದೆ, ದೊಡ್ಡ ಶ್ರೀಮಂತಿಕೆ ಇದೆ ಅಂತ ತಿಳ್ಕೊಂಡು. ಚೀನಾಕ್ಕೆ ತಲೆಬಾಗ್ತದೆ, ಅಲ್ಲಿ ಬಹಳ ಇಂಟರ್ನ್ಯಾಷನಲ್ ಮೈಂಡ್ ಅದಾವೆ ಅಂತ ತಿಳ್ಕೊಂಡು. ಒಂದೊಂದು ದೇಶದಲ್ಲಿ ಒಂದೊಂದು ಶಕ್ತಿ ಇದೆ. ಆದ್ರೆ ಆ ಶಕ್ತಿಯನ್ನ ಈ ಆಧ್ಯಾತ್ಮದ ಶಕ್ತಿಯಿಂದ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆಧ್ಯಾತ್ಮ ಶಕ್ತಿ ಮುಂದೆ ಯಾವ ಶಕ್ತಿನೂ ಕೂಡ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಭವ್ಯ ಭಾರತ ದೇಶದ ಇತಿಹಾಸವನ್ನು ಅವರು ಹೇಳ್ತಾರೆ. ಇದು ಭಾರತ ದೇಶ, ಇದು ಭಾರತ ದೇಶ ಎಲ್ಲಾ ಸಂಪತ್ತುಗಳಿಂದ ಕೂಡಿರುವಂತ ದೇಶ ಅಂತ ಹೇಳ್ತಾರೆ. ಹಿಮಾಲಯಕ್ಕೆ ಹೋದ್ರೆ ಔಷಧಿ ವನಸ್ಪತಿಗಳು, ಋಷಿಮುನಿಗಳು ತಪಸ್ಸನ್ನ ಮಾಡಿರುವಂತ, ಹರಿದಿರುವ ನದಿಗಳು ಉತ್ತಮವಾಗಿರುವಂತ ಶಕ್ತಿಯಿಂದ ಕೂಡಿರುವಂತ ದೇಶ ನಮ್ದು. ಮೊನ್ನೆ ತಾನೇ ಕುಂಭಮೇಳ ಅಂತ ನಡೀತು, ನಿಮಗೆಲ್ಲ ಗೊತ್ತಿದೆ, ಎಲ್ಲಾ ಮಕ್ಕಳಿಗೂ ಗೊತ್ತಿದೆ, ಎಲ್ಲಾ ಭಕ್ತರಿಗೂ ಗೊತ್ತಿದೆ. ಹೋಗಕ್ಕಾದರೂ ಹೋಗ್ಯಾರ, ಹೋಗಕ್ಕಾಗಿದ್ದರು ಹೋಗಿಲ್ಲ. ಕುಂಭಮೇಳ ಅಂತ ನಡೀತು. ಆ ಕುಂಭಮೇಳದಲ್ಲಿ ನಿರೀಕ್ಷೆ ಇರುವಂತದ್ದು ನಲವತ್ತು ಕೋಟಿ ಜನ ಬಂದು ಹೋಗ್ತಾರೆ ಅಂತ ನಲವತ್ತೈದು ದಿವಸಕ್ಕೆ. ಅಲ್ಲಿ ಬಂದು ಹೋಗಿರುವಂತ ದಾಖಲೆಯ ಪ್ರಮಾಣ ಅರವತ್ತೆಂಟು ಕೋಟಿ ಜನ ಬಂದು ಭಕ್ತರು ಹೋಗಿದ್ದಾರೆ ಅಂದ್ರೆ ಇದು ಭಾರತ ದೇಶದ ಆಧ್ಯಾತ್ಮದ ಶಕ್ತಿ ಅನ್ನೋದನ್ನ ನಾವೆಲ್ಲರೂ ಕೂಡ ತಿಳ್ಕೋಬೇಕು. ಆಧ್ಯಾತ್ಮದ ಶಕ್ತಿ. ಅಲ್ಲಿ ಅರವತ್ತೆಂಟು ಕೋಟಿ ಜನ ಬಂದು ಹೋಗಿದ್ದಾರೆ ಅಂದ್ರೆ ನಮ್ಮ ಭಾರತ ದೇಶದ ಜನಸಂಖ್ಯೆ ಒಂದು ನೂರ ನಲವತ್ತ ಕೋಟಿ ಹತ್ತ ನಲವತ್ತು ಮೀರಿದೆ. ಅರ್ಧಕ್ಕರ್ಧ ಜನ ಬಂದು ಹೋಗಿದ್ದಾರೆ ಅಂದ್ರೆ ಬಹುತೇಕ ಯಾರೂ ಆಹ್ವಾನವನ್ನು ಮಾಡಿಲ್ಲ, ಯಾರೂ ಕರೆದಿಲ್ಲ. ಇದೇ ಅಂತ ತಿಳ್ಕೊಂಡು ಮಾಧ್ಯಮದಲ್ಲಿ ಪ್ರಕಟವಾಗಿದೆ ಅಷ್ಟೇ. ಇಂಥ ದಾರ್ಶನಿಕ ಗುರುಗಳು ಅಲ್ಲಿ ಹೋದವರಿಗೆ ಹೊರತು ಇಂಥ ದಾರ್ಶನಿಕ ಗುರುಗಳು ಅಲ್ಲಿ ಪೂಜೆ, ಆರಾಧನೆ, ಜಪ ತಪಗಳ ಶಕ್ತಿ, ಅಲ್ಲಿ ಕೂಡಿರುವಂತ ಗಂಗಾ ಯಮುನಾ ಸರಸ್ವತಿಗಳ ಶಕ್ತಿ, ಅದು ಆ india ಅಷ್ಟೇ ಅಲ್ಲ, ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತನ್ನು ಕರೆಸಿಕೊಳ್ಳುವಂತ ಶಕ್ತಿ ಎಲ್ಲಿದೆ ಅಂತ ತಿಳ್ಕೊಂಡಂದ್ರೆ ಅದು ಭವ್ಯ ಭಾರತ ದೇಶಕ್ಕಿದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಸ್ಮರಣೆಯಲ್ಲಿ ಇಟ್ಕೋಬೇಕು. ನಾನು ಆ ಕುಂಭಮೇಳದಲ್ಲಿ ಭಾಗಿಯಾಗಿದ್ದೆ. ನಾವು ಹೋದ ದಿವಸ ಮೂರು ಕೋಟಿ ಜನ ಇತ್ತವತ್ತು, ಮೂರು ಕೋಟಿ ಜನ. ನೋಡ್ಲಾರ್ದ ಮಾತಾಡಿದ್ರೆ ಅದು ಗೊತ್ತಾಗೋದಿಲ್ಲ, ನೋಡಿ ಅನುಭವಿಸಿ ಮಾತಾಡಿದ್ರೆ ಗೊತ್ತಾಗ್ತದೆ. ಸ್ವತಃ ನಾವು ಎರಡು ದಿವಸ ಇದ್ದು ಆ ಒಂದು ಟ್ರಾಫಿಕ್ ನೋಡಿದ್ರೆ ಜನ ಎಲ್ಲರ ಬೇರೆ ಕಡೆ ಆದ್ರೆ ಪೊಲೀಸರು ಹೊಡೆದು ಬಿಡ್ತಾರೆ, ಇದೇನೋ ಮರೆ ಅಂತ. ಅಲ್ಲಿ ಹದಿನಾಲ್ಕು ಹದಿನೈದು ತಾಸು ಟ್ರಾಫಿಕ್ನಲ್ಲಿ ಅರವತ್ತು ಕಿಲೋಮೀಟರ್ ದೂರ ಸಿಕ್ಕೊಂಡ್ರು ಕೂಡ ಯಾರಿಗೂ ಒಂದು ತೊಂದರೆಯನ್ನು ಅನುಭವಿಸಿಲ್ಲ.
ನಮ್ಮ ಭಾರತೀಯ ಸಂಸ್ಕೃತಿ ಒಳಗ ತಾಯಿಗೆ ಇರುವಷ್ಟು ಗೌರವ, ಪೂಜ್ಯತೆ, ಸಂಸ್ಕಾರ ಪುರುಷರಿಗಿಲ್ಲ. ಅದಕ್ಕಂತನೇ ನಿಮ್ಮ ಎಲ್ಲ ತಾಯಿಗಳ ಸಂಸ್ಕಾರ ಬರಲಿ ಅನ್ನೋ ಉದ್ದೇಶಕ್ಕಾಗಿ ಆ ತಾಯಿಗಳ ಸಾಂಕೇತಿಕವಾಗಿ ತಾಯಿಗಳದೇ ಒಂದು ಪುರಾಣವನ್ನು ಹಚ್ಚಿದ್ದಾರೆ. ಮತ್ತೇನು ಆಶ್ಚರ್ಯ ಅಂತಿದು.
ಬಹಳಷ್ಟು ಆಶ್ಚರ್ಯ ಈ ಊರಲ್ಲಿ. ನಾವೆಲ್ಲ ಕಡೆ ಹೋದ್ರೆ ತಾಯಿಗಳೇ ಬರ್ತಿದ್ದಾರೆ, ಮತ್ತೆ ಇಲ್ಲೇನು ಅವ್ರಿಗೆ ಅಭ್ಯಾಸ ಇಲ್ಲ ಅಂತ ಅನಿಸ್ತೈತಿ. ಹಿಂದೆ ಪೂಜ್ಯರ ದ್ವಾದಶಿ ಪೀಠಾರೋಹಣ ಮಾಡಿದಾಗ ಅದ್ಭುತವಾಗಿ ಕಾರ್ಯಕ್ರಮ, ಏನ್ ಸ್ಟೇಜು ಎಲ್ಲ ಪರಸ್ಪರದಿಂದ ಬಹಳಷ್ಟು ಜನ ಬರ್ತಾ ಇದ್ರು. ಅವಾಗೂ ಕೂಡ ನಾವು ಒಂದ್ ಎರಡು ಸಲ ಬಂದು ಪ್ರವಚನ ಕೂಡ ಮಾಡಿದ್ದೇವೆ. ಅವೆಲ್ಲ ಜನ ಭಾಳ ಇತ್ತು. ಮತ್ತು ಒಂದು ಸಂಸ್ಕಾರ ಯಾವುದೇ ಇರಲಿ, ಗುರುಗಳು ಬಂದಾರ ಅಂದ್ರೆ ದರ್ಶನಕ್ಕಾದ್ರೂ ಕೂಡ ಬರಬೇಕಾಗಿತ್ತು. ಬಂದಿಲ್ಲ ಅಂದ್ರೆ ಆಶ್ಚರ್ಯನೇ ಆಶ್ಚರ್ಯ. ಇರಲಿ, ಎಂಥ ಒಂದು ಸಂದರ್ಭದಲ್ಲಿ ಕೂಡ ತಾಯಿಗಳಿಗೆ ಹೆಚ್ಚು ಗೌರವ ಪೂಜ್ಯತೆ ಇರಬೇಕು. ಅದಕ್ಕೇ ತಾಯಿಗಳ ಪುರಾಣ ಹಚ್ಚಿದ್ದಾರೆ. ಮತ್ತು ಬುನಾದಿ ಏನಪ್ಪಾ ಅಂತಂದ್ರೆ ಭೂಮಿ ತಾಯಿ. ಭೂಮಿ ತಾಯಿಯ ಒಂದು ಸ್ವಭಾವ ಗುಣ ತಾಯಿಗಿರ್ತೈತಿ. ಅದಕ್ಕೆ ಆಕೆಗೆ ಏನಂತಾರ? ಮಹಿಳೆ. ಮಹಿ ಅಂದ್ರೆ ಭೂಮಿ, ಇಳೆ ಅಂದ್ರೂ ಭೂಮಿನೇ. ಮಹಿಳೆ ಅಂದ್ರೆ ಏನು? ಮಹಿಳೆ ಅಂದ್ರೆ ಹೆಣ್ಮಕ್ಳ ಹೆಸರು. ಮಹಿ ಅಂದ್ರೆ ಭೂಮಿ, ಇಳೆ ಅಂದ್ರೆ ಭೂಮಿನೇ. ಮತ್ತೆ ದರಿತ್ರಿ, ಭೂಮಿ ತಾಯಿ, ಇವೆಲ್ಲವೂ ಕೂಡ ಜೊತೆಗೆ ನಮ್ಮ ಭಾರತೀಯರಲ್ಲಿ ನೋಡ್ರಿ, ಭಾರತ ದೇಶಕ್ಕೆ ಹೆಸರು ಏನೈತೆ ಅಂದ್ರೆ ಭಾರತಿ. ಅದು ಸ್ತ್ರೀಲಿಂಗನ ತಾಯಿಗಳದೇ ಹೆಸರಿಟ್ಟಿದ್ದಾರೆ ವಿನ ಪುರುಷರಿಗಿಲ್ಲ. ಮತ್ತೆ karnataka ಕ್ಕೆ ಬಂದ್ರೆ ಕನ್ನಡಮ್ಮ, mother ಟಂಗ್, ನುಡಿಯುವ ನಾಲಿಗೆ ಅದು ಕನ್ನಡಮ್ಮನೇ, ಕನ್ನಡ ತಾಯಿ. ಇಷ್ಟೆಲ್ಲ ಅದ್ರ ಜೊತೆಗೆ ನಾವು ಓದುವಂತ ವಿದ್ಯೆ ಅದು ಸರಸ್ವತಿ, ಅದು ತಾಯಿನೇ. ಕುಡಿಯುವಂತ ನೀರು ಗಂಗೆ, ಅದು ತಾಯಿನೇ. ಇನ್ನೇನಿದೆ ಹೇಳ್ರಿ, ಎಲ್ಲವೂ ವ್ಯವಹರಿಸುವಂತ ಹಣ ಲಕ್ಷ್ಮಿ, ಅದು ಕೂಡ ತಾಯಿನೇ, ಹೆಣ್ಣೇನೆ. ಇನ್ನು ಏನ್ ಬೇಕು ಹೇಳ್ರಿ ನೀವು? ಎಲ್ಲವೂ ತಾಯಿಮಯವಾಗಿರುವಂತ, ಅಂದ್ರೆ ಅಷ್ಟು ಪಾವಿತ್ರ್ಯತೆ ಈ ಜಗತ್ತಿನೊಳಗೆ ಅದು ಹೆಣ್ಣಿಗೆ ಇಲ್ಲಿದೆ. ಮತ್ತು ಅಂತ ತಾಯಿಗಳು ಮೊದಲು ಸಂಸ್ಕಾರ ಕಲ್ತ್ರೆ, one good mother is hundred teachers equal. ಒಬ್ಬ ಒಳ್ಳೆ ತಾಯಿ, ಒಬ್ಬ ಒಳ್ಳೆ ಸಂಸ್ಕಾರಯುಕ್ತ ತಾಯಿ ನೂರು ಮಂದಿ ಶಿಕ್ಷಕರು ಕೊಡೋ ವಿದ್ಯೆಗೆ ಸಮಾನ ಅಂತ. ಶಾಲೆ ಒಳಗೆ ಮೇಷ್ಟ್ರೇನು ಹೇಳ್ತಾರಲ್ಲ, ನೂರು ಮಂದಿ ಅಲ್ಲ ಸಾವಿರ ಮಂದಿ ಹೇಳಿದ್ರು ಒಬ್ಬ ಒಳ್ಳೆ ತಾಯಿ ಸಂಸ್ಕಾರಯುಕ್ತ ತನ್ನ ಮಗನಿಗೆ ಸಂಸ್ಕಾರ ಕೊಟ್ಲಂದ್ರ ಅಷ್ಟು ಶಕ್ತಿ ಇದೆ ಅಂತ. ಅದಕ್ಕೆ ಮೊದಲ ತಾಯಿನೇ ಮಗುವಿಗೆ ಸಂಸ್ಕಾರ ಕೊಡೋದು. ಜನನಿ ಮೊದಲ ಪಾಠಶಾಲೆ, ಮನೆಯ ಪಾಠಶಾಲೆ ಜನನೇ ಮೊದಲು ತಾಯಿ ಗುರು, ಆ ನಂತರ ಆ ಗುರು ಈ ಗುರು. ನೋಡಿದ್ರೆ ಮತ್ತಿಷ್ಟೆಲ್ಲ ಇರುವಾಗ ತಾಯಿಗೆ ಸಂಸ್ಕಾರ ಕೊಡಬೇಕು. ಅದು ಹುಟ್ಟಿರ್ತಾ ಬರುವುದಿಲ್ಲ. ಹುಟ್ಟಿರ್ತಾ ನಾವೆಲ್ಲ ಜಡಮಾನವರು. ಚೈತನ್ಯ ಶಕ್ತಿಯನ್ನು ತುಂಬತಕ್ಕಂಥದ್ದು ಇಂಥ ಮಠ ಮಾನ್ಯಗಳು, ಗುರು ಪುರಾಣ ಪ್ರವಚನ, ಗುರುಗಳ ಆಶೀರ್ವಚನ, ಸಂಸ್ಕಾರ ಇವುಗಳಿಂದ ಬರುತ್ತೆ. ಅದಕ್ಕೆ ತಾಯಿಗಳಾಗಿರ್ತಕ್ಕಂಥವ್ರು ಮೊದಲು ಇದನ್ನು ಅರ್ಥ ಮಾಡ್ಕೊಂಡು ನಾಳೆ ದಿನ ಆದ್ರೂ ಕೂಡ ತಾವು ಬರಬೇಕು ಅಂದ್ರೆ ಆ ತಾಯಿಗೆ ಭೂಷಣ ಆಗ್ತೈತಿ. ನೋಡ್ರಿ, ಅದು ಹೆಣ್ಣು. ಒಂದು ಹೆಣ್ಣು ಅಂತಂದ್ರೆ ಅದು ಜಗತ್ತಿನಿಗೆ ಕಣ್ಣನೇ ಅದು. ಯಾಕಂದ್ರೆ ಇಂಥ ಮಹಾತ್ಮರನ್ನ, ಜಗದ್ಗುರುಗಳನ್ನ, ವಿಜ್ಞಾನಿಗಳನ್ನ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಎಂಥವರನ್ನು ಕೂಡ ಎತ್ತು ಕೊಟ್ಟವ್ರು ಯಾರಂದ್ರ ತಾಯಿ.
ಏನ್ರಿ ನಮ್ದೇನ್ ಕೆಲ್ಸ ಇಲ್ಲ ನಂದಿರಿ. ಮತ್ತ ಒಂಬತ್ತು ತಿಂಗಳ ಮಾಂಸದ ಮುದ್ದೆಯನ್ನ ತನ್ನ ಗರ್ಭದಲ್ಲಿ ಇಟ್ಕೊಂಡು ಮಗುಗೆ ಏನಾದ್ರೂ ತೊಂದರೆ ಆದಿತ್ತು ಅಂತ ತಿಳ್ಕೊಂಡು ಒಂಬತ್ತು ತಿಂಗಳ ಅದನ್ನು ಜೋಪಾನ ಮಾಡಿ ಮಾಂಸದ ಮುದ್ದೆ ಆದದ್ದನ್ನ ಆಮೇಲೆ ಜನನ ಕಾಲಕ್ಕ ಎಷ್ಟು ನೋವು, ಎಷ್ಟು ತ್ರಾಸು, ಎಷ್ಟು ತೊಂದರೆ, ತನ್ನ ಪ್ರಾಣವನ್ನು ಕೊಟ್ಟು ಇನ್ನೊಂದು ಪ್ರಾಣಕ್ಕೆ ತಾನು ಚಾಲನೆ ಕೊಡದಂತ ತಾಯಿ ಅವು ಮಾಂಸದ ಮುದ್ದೆಯಾದ ಮಗುನ ತಿದ್ದಿ ತೀಡಿ ತನ್ನ ಎದೆ ಹಾಲನ್ನು ಕೊಟ್ಟು ಇಪ್ಪತ್ತೈದು ವರ್ಷವರೆಗೆ ಆ ಮಗನನ್ನು ಕಾಪಾಡಿ ದೊಡ್ಡವನಾಗಿ ಮಾಡ್ತಾ ಇದ್ದಾಳೆ ತಾಯಿ. ಮತ್ತೆ ಇದು ಸಂಸ್ಕಾರ ಅವ್ರಿಗಿದ್ರ ಇವತ್ತೆಲ್ಲವೂ ಆಗ್ತೈತೆ. ಅದಕ್ಕೆ ನೀವಂತೀರಿ ಒಂದು ಶಿಷ್ಟಾಚಾರಕ್ಕೆ ಒಂದು ಮೂರು ನುಡಿಗಳದು ಏನಂದ್ರೆ, ಕರಿಯದಲ್ಲೇ ಹೋಗ್ಬಾರ್ದಂತ, ಕರೆದ್ರೂ ಹೋಗ್ಬಾರ್ದು, ಕರೆಯದಿದ್ರೂ ಹೋಗ್ಬೇಕು. ಇದು ಮತ್ತೆ ಮೈಲಾರಲಿಂಗನ ಕಾರಣಕ್ಕೆ ಅಂದಿರಿ ನೀವು. ಆ ಮೈಲಾರಲಿಂಗನ ಕಾರಣಕ್ಕೆ ಕೇಳಿರಿಲ್ಲ, ಅವಂದ ಅವನಿಗೆ ಗೊತ್ತಿರೋದಿಲ್ಲ ಏನಂತಾನೋ ಏನು ಬಿದ್ದು ಬಿಡ್ತಾನ ಆಟ. ಅಲ್ಲಿರಾರ ಅದನ್ನು ಅವೇರ್ನೆಸ್ ಮಾಡೋದು, ಅವ್ರವ್ರು ತಿಳಿದಂಗೆ ಹಂಗಂಗೆ ಮಾಡ್ತಾರ. ಏನ್ರಿ ಅದಾರ ಮತ್ತೆ ಅದನ್ನ ಸುಳ್ಳೇನು ಸುಳ್ಳೋ ಕರೇನ, ಪಾಪ ಅವ ಅನರಕ್ಷಕ ಆಗಿರ್ತಾನೆ ಏನೋ ಒಂದು ಹೇಳಿ ನುಡಿತಾನ. ನಿಮ್ ನಿಮ್ಮ ಕಲ್ಪನೆಗೆ ಬಿಟ್ಟಿದ್ದದು, ನೀವೇ ನೀವೇ ಸ್ವತಂತ್ರ ಮಾಡ್ಕೋಬೇಕು ಅಷ್ಟೇ ಅದು. ಅದಕ್ಕೆ ಅದೇನೋ ಒಂದು ಜನಿ ಜನಿತ ಮೈಲಾರಲಿಂಗನ ಕಾರಣಕ್ಕೆ ಅಂದ್ರೆ ಸುಭಿಕ್ಷ ಚಲೋ ಆಗ್ತೈತಿ ಏನು ಅನ್ನೋದೊಂದು ಜನಿ ಜನಿತ ಅಷ್ಟೇ.